ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತು ರೆಡಿಯಾಗಿದ್ದೀವಿ ನಾನು ನಮ್ಮ ಚಿಕ್ಕಮ್ಮ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಹೊಸಕೋಟೆ kateramma ನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ದೇವಸ್ಥಾನದ ಹತ್ರ ಸಿಗೋಣ.
ಆ ಕಡೆಯಿಂದ ನಮ್ಮ ಅಕ್ಕನೂ ನಮ್ಮ ಭಾವ ಬಂದರು ಟಿನ್ ಫ್ಯಾಕ್ಟ್ರಿ ಹತ್ರ. ನಾನು ನಮ್ಮ ಚಿಕ್ಕಮ್ಮ ಟಿನ್ ಫ್ಯಾಕ್ಟ್ರಿ ಹತ್ರ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಭಾವ ಬಂದ್ಬಿಟ್ಟು ಆಟೋ ಓಡಿಸ್ತಾರೆ. ಸೊ ನಮ್ಮ ಅಕ್ಕನೂ ನಮ್ಮ ಭಾವ ಟಿನ್ ಫ್ಯಾಕ್ಟ್ರಿ ಹತ್ರ ಬಂದರು. ಸೊ ನಾನು ನಮ್ಮ ಚಿಕ್ಕಮ್ಮ ಹತ್ಕೊಂಡು ಈಗ ಹೊಸಕೋಟೆ ಕಡೆಗೆ ಹೊರಟಿದ್ದೀವಿ.
ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಬಂದು ಟಿನ್ ಫ್ಯಾಕ್ಟ್ರಿನಲ್ಲಿ ಸಿಕ್ಕಿದ್ಲು ನಮಗೆ. ನಮ್ಮ ಅಕ್ಕ ನಮ್ಮ ಭಾವ ಟಿನ್ ಫ್ಯಾಕ್ಟ್ರಿಗೆ ಬಂದರು. ನಾನು ನಮ್ಮ ಚಿಕ್ಕಮ್ಮ ಅಲ್ಲಿಂದ ಆಟೋ ಹತ್ಕೊಂಡು ಅವ್ರ ಜೊತೆಲಿ ಹೊರಟಿದ್ದೀವಿ.
ತುಂಬ ದಿನಗಳಾಗಿತ್ತು ಹೊಸಕೋಟೆ kateramma ನ ದೇವಸ್ಥಾನಕ್ಕೆ ಹೋಗಿ. ಬಟ್ ನನಗೆ ಅಲ್ಲಿ ಪವರ್ಫುಲ್ ಅಂತ ಅನ್ನಿಸ್ತು. ಯಾಕೆಂದರೆ ನಮ್ಮ ಚಿಕ್ಕಮ್ಮ ಆಗಲಿ ನಾನಾಗಲಿ ಏನು ಅಂದ್ಕೊಂಡಿದ್ವಿ ಆ ಹರಕೆ ಪೂರೈಸ್ತು. ಹಿಂದಿನ ಆ ಚಾನಲ್ನಲ್ಲಿ ನಾನು ಅದನ್ನು ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಇನ್ನೇನು ಹೊಸಕೋಟೆ ಹತ್ರ ಹತ್ರ ಬಂದ್ವಿ.
ಆಟೋಯಿಂದ ಇಳಿದ್ಬಿಟ್ಟು ಆ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ. ನೋಡಪ್ಪ, ನಮ್ಮ ಅಕ್ಕನೂ ಬಂದಿದ್ದಾಳೆ.
ಮೋಸ್ಟ್ಲಿ ನಾನು ರಶ್ಶು ಕಡಿಮೆ ಇರುತ್ತೆ ಅಂತ ಅಂದ್ಕೊಂಡು ಹೋದೆ. ಆದರೆ ನೋಡಿದ್ರೆ ರಶ್ಶು ಮಾಮೂಲಿ ರಶ್ಶು ಇದ್ದೇ ಇದ್ದರು. ಆ್ಯಂಡ್ ಈಗ ಹೊಸ್ದಾಗಿ ಇಲ್ಲೇನೋ ವಿಗ್ರಹ ಎಲ್ಲ ಮಾಡಿದ್ದಾರೆ ಕಾಟೇರಮ್ಮದು. ಯಾರು ಕುರಿ ಹಾಗೆ ಕೋಳಿಯನ್ನು ಕಟ್ ಮಾಡೋರು ಇಲ್ಲಿ ಬಂದು ಕಟ್ ಮಾಡ್ಬೋದಂತೆ.
ನೋಡಿ, ಇದು ನಮ್ಮ ಭಾವ ಆ್ಯಂಡ್ ನಮ್ಮ ಅಕ್ಕನ ಗಂಡ. ಎಲ್ಲೂ ಕಾಣಿಸ್ಕೊಳ್ಳಲ್ಲ, ನಮ್ಮ ಮನೆ ಕಡೆ ಬರೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಫಂಕ್ಷನಲ್ಲೂ ಕಾಣಿಸ್ಕೊಳ್ಳಲ್ಲ, ಬರೋದು ಇಲ್ಲ ನಮ್ಮ ಮಾವ ಅಷ್ಟಾಗಿ. ಆ್ಯಂಡ್ ಇವತ್ತು ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಈ ಕಡೆ ನೋಡಿ, ಆ್ಯಂಡ್ ಹೊಸ್ದಾಗಿ ಕಟ್ಟಿದ್ದಾರೆ. ಇಲ್ಲಿ ಯಾರಾದರೂ ಕುರಿಗಳನ್ನ ಕಟ್ ಮಾಡೋ ಹಾಗಿದ್ರೆ ಕಟ್ ಮಾಡ್ಬೋದಂತೆ. ಸೊ ಹಾಗಾಗಿ ಇಲ್ಲಿ ಮಾಡಿದ್ದಾರೆ. ನೋಡಿ, ಒಳಗಡೆ ಊಟ ಹಾಕ್ತಾ ಇದ್ದಾರೆ. ಒಳಗಡೆ ಈ ಪ್ರತ್ಯಂಗರಿದು ಆ ಮೂರ್ತಿಯನ್ನ ಕಟ್ತಾ ಇದ್ದಾರೆ, ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಎಷ್ಟು ಕಾಲ್ ನೋಡಿ, ಬರೀ ಕಾಲ್ ಮಾತ್ರ ಆಗ್ತಾ ಇದೆ. ಈಗ ನೋಡಿ ಹೇಗ್ ಕಾಣಿಸ್ತಾ ಇದೆ. ಯಾವಾಗ್ಲೂ ಇರೋ ತರಾನೇ ಜನ ಇದ್ದಾರೆ ನೋಡಿ. ಅಂಡ್ ಜನ ಇದ್ದೇ ಇದ್ದಾರೆ ನೋಡಿ.
ಒಳಗಡೆ ಹೋಗ್ತಾ ಇದ್ದೀವಿ. ಜನ ಮಾಮೂಲಿಯಾಗಿ ಬರೋ ಜನನೇ ಇದ್ದಾರೆ. ಆ್ಯಂಡ್ ಈ ಕಡೆ ನಮ್ಮ ಅಕ್ಕ ಬೆಲ್ಲದ ಆರತಿಗಳು ಬೇಕು ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ದಾಳೆ. amma shakti pita. ಆ್ಯಂಡ್ ಸೀದಾ ನಾವು ಅಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಫಸ್ಟು ಹೋಗಿದ್ದೆ ನಾವು ಗಣೇಶನ ದರ್ಶನ ಮಾಡ್ಕೊಂಡ್ವಿ.
ರಶ್ ಇಲ್ಲ ಅಂತ ಬಂದ್ವಿ, ಆದ್ರೆ ಜನ ಇದ್ದಾರೆ. ರಶ್ ಮಾಮೂಲಿ ಇದ್ದೇ ಇದೆ. ಅದು ಭಾನುವಾರ ಬೇರೆ ಅಲ್ವಾ, ಜಾಸ್ತಿ ರಶ್ ಇದೆ.
ಇಲ್ಲಿ ನೋಡಿ ಬೋರ್ಡು, ಕಾಯಿಗೆ 200, ದರ್ಶನಕ್ಕೆ 50 ಅಂತೆ. ಹಾಗೆ ಸ್ಪೆಷಲ್ ದರ್ಶನಕ್ಕೆ 300, ಹಾಗೆ ಕಾಯಿಗೆ 100 ರೂಪಾಯಿ ಅಂತೆ. ನಾವು ಹೋದವಾಗ 150 ಇತ್ತು. ಈಗೆಲ್ಲ ಒಳ್ಳೆ ದೇವಸ್ಥಾನಗಳನ್ನು ಬಿಸ್ನೆಸ್ ಸೆಂಟರಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದೆಷ್ಟು ಅಮೌಂಟನ್ನು ಕೇಳ್ತಾರೆ ಜನ ಹತ್ರ.
150 ರೂಪಾಯಿ ಇದ್ದಿದ್ದ ಹರಕೆಕಾಯಿನ 200 ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ದರ್ಶನಕ್ಕೆ 50 ರೂಪಾಯಿ ಅಂತೆ. ಆ್ಯಂಡ್ ಎಕ್ಸ್ಟ್ರಾ ಹರಕೆಕಾಯಿ ಈ ಕಡೆ ಬಂದ್ಬಿಟ್ಟು ಸ್ಪೆಷಲ್ ದರ್ಶನ ಬಂದ್ಬಿಟ್ಟು 100 ರೂಪಾಯಿ, ವಿಶೇಷ ದರ್ಶನಕ್ಕೆ 100 ರೂಪಾಯಿ, ಹರಕೆಕಾಯಿ ಬಂದ್ಬಿಟ್ಟು 300 ರೂಪಾಯಿ.
ಆ ಬೋರ್ಡ್ನ ನೋಡಿ ಆಶ್ಚರ್ಯ ಆಗೋಯ್ತು ನನಗೆ.
ಆ್ಯಂಡ್ ಈಗ ಕಾಯನ್ನು ತಗೊಳ್ಳೋದಕ್ಕೆ ಟೋಕನ್ ಸಿಸ್ಟಮನ್ನು ಮಾಡಿಬಿಟ್ಟಿದ್ದಾರೆ. 200 ರೂಪಾಯಿ ಒಂದು ಕಾಯಿ, 200 ರೂಪಾಯಿ ಒಂದು ಕಾಯಿ. ಅಲ್ಲಿ ನೋಡಿ ಕ್ಯೂ. 50 ರೂಪಾಯಿ ಕೊಟ್ಟರೆ ದರ್ಶನ, 100 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ವಿಶೇಷ ದರ್ಶನನಂತೆ. ಅಮ್ಮನಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಾನು ಮುಗ್ದುಕೊಂಡಿದ್ದೆ. ನಾನು ನಮ್ಮ ಚಿಕ್ಕಮ್ಮ ಬರಬೇಕು ಅಂದ್ಕೊಂಡ್ವಿ, ಜೊತೆಗೆ ನಮ್ಮ ಅಕ್ಕ ಕೂಡ ಬರ್ತೀನಿ ಅಂತ ಸೊ ಕರ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಎಲ್ಲ ರೇಟ್ ಜಾಸ್ತಿ ಮಾಡಿ ಇಟ್ಬಿಟ್ಟಿದ್ದಾರೆ. 200 ರೂಪಾಯಿ ಕಾಯಿ ತಗೊಂಡಿರೋದಕ್ಕೆ ಸ್ವಲ್ಪ ಮುಂದೆ ಬಿಟ್ಬಿಟ್ರು. ಕ್ಯೂ ಅಲ್ಲಿ ಇರೋರು ಅಲ್ಲೇ ಇದ್ದಾರೆ. ಆ್ಯಂಡ್ 200 ರೂಪಾಯಿ ಕಾಯಿನ ತಗೊಂಡಿದ್ದಕ್ಕೆ ಬಿಟ್ಬಿಟ್ರಪ್ಪ ಬೇಗ. ಇಲ್ಲಿ ಯಾವಾಗಲೂ ಕಟ್ಟೋ ಥರ ಅದು ಇದು ಕಟ್ಟೆ ಕಟ್ಟಿದ್ದಾರೆ ನೋಡಿ. ಈ ಹಿಂದೆ ಕೂಡ ವಿಡಿಯೋ ಮಾಡಿದ್ದೆ. ಆ್ಯಂಡ್ ಅದು ಇದು ಟ್ಯಾಬ್ಲೆಟ್ಸು ಅದು ಇದು ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಮೂಲಿ ಅದೇ ರೀತಿಯಲ್ಲಿ ಕಟ್ಟಿದ್ದಾರೆ. ಏನು ಬದಲಾವಣೆ ಆಗಲಿಲ್ಲ.
ನಾವು ಫಸ್ಟು ಬರ್ತಾ ಇದ್ದಾಗ ಸ್ವಲ್ಪ ಸ್ವಲ್ಪ ಕಟ್ಟಿದ್ರು, ಈಗಂತೂ ಇನ್ನೂ ಜಾಸ್ತಿನೇ ಕಟ್ಬಿಟ್ಟಿದ್ದಾರೆ. ಅದರಲ್ಲೂ ಪಾಪ ಕಷ್ಟಗಳನ್ನು ತುಂಬಾ ಜಾಸ್ತಿ ಜಾಸ್ತಿ ಪೇಜಲ್ಲಿ ಬರೆದು ಬರೆದು ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ಜನನ ನೋಡಿ ಸ್ವಲ್ಪ ವಿಚಿತ್ರ ಅನ್ನಿಸ್ತು. ಎಲ್ಲ ಟ್ಯಾಬ್ಲೆಟ್ ಚೀಟಿಗಳು, ಆ ಮದುವೆ ಆಗದೇ ಇರೋರೆಲ್ಲರೂ ಕೂಡ ಇಲ್ಲಿ ಬಂದು ಫೋಟೋಗಳನ್ನು ಹಾಕಿದ್ದಾರೆ, ಅಮೌಂಟ್ಗಳನ್ನು ಪಿನ್ನಾದಲ್ಲಿ ಹಾಕಿದ್ದಾರೆ, ಕಷ್ಟನ ಬರೆದು ಬರೆದು ಚೀಟಿಗಳಲ್ಲಿ ದೊಡ್ಡ ದೊಡ್ಡ ಪೇಜ್ಗಳಲ್ಲಿ ಬರೆದಿದ್ದಾರೆ, ಪ್ರಬಂಧ ಬರ್ದಂಗೆ ಬರೆದು ಹಾಕಿದ್ದಾರೆ. ಆ್ಯಂಡ್ ನೋಡಿ ಮಕ್ಕಳದು ಫೋಟೋಸ್ ಹಾಕಿದ್ದಾರೆ, ಯಾರೋ ಪಾಪ ಮದುವೆ ಆಗಬೇಕು ಅನ್ಸುತ್ತೆ, ಅವ್ರದ್ದು ಫೋಟೋವನ್ನು ಹಾಕ್ಬಿಟ್ಟಿದ್ದಾರೆ. ಆ್ಯಂಡ್ ನಿಜ ಇಲ್ಲೆಲ್ಲ ನೋಡಿ ಇದೆಲ್ಲ ಆಶ್ಚರ್ಯ, ನಿಜವಾಗ್ಲೂ ಇದೆಲ್ಲ ನಡೆಯುತ್ತಾ ಅಂತ.
ಆ್ಯಂಡ್ ಒಳಗಡೆ ಬರ್ತಾ ಇದ್ದೀನಿ, ಕಾಯಿ ತಗೊಂಡದ್ದು.
ಎಲ್ಲ ಜನ ಕ್ಯೂಸ್. ಈ ಒಂದು ದೇವಸ್ಥಾನಕ್ಕೆ ಬರುವಂತಹ ಸಾಕಷ್ಟು ಭಕ್ತಾದಿಗಳಿಗೆ ಒಳ್ಳೆಯದಾಗಿದೆ. ಆರೋಗ್ಯದ ಸಮಸ್ಯೆ ಆಗಿರ್ಬೋದು ಅಥವಾ ಹಣಕಾಸಿನ ಸಮಸ್ಯೆ ಆಗಿರಬಹುದು, ಲೈಫಲ್ಲಿ ಎಂಥ ಸಮಸ್ಯೆ ಬಂದರೂ ಕೂಡ ಖಂಡಿತವಾಗ್ಲೂ ಬಗೆಹರ್ತಿದೆ. ಅಮ್ಮನಲ್ಲಿ ಸಾಕಷ್ಟು ಪವಾಡಗಳಂತೂ ಇದೆ. ನನಗೆ ಒಂದು ಬೇಜಾರು ಸಂಗತಿ ಅಂತಂದರೆ, ಅಮ್ಮನ ದರ್ಶನವನ್ನು ಮಾಡೋದಕ್ಕೆ 300 ರೂಪಾಯಿ ಟಿಕೆಟು, ದರ್ಶನಕ್ಕೆ 100 ರೂಪಾಯಿ ಎಕ್ಸ್ಟ್ರಾ ಟಿಕೆಟು, 500 ರೂಪಾಯಿ VIP entry. So ದಯವಿಟ್ಟು ಈ ಥರ ಮಾಡಬೇಡಿ, ಎಲ್ಲರಿಗೂ ಮುಕ್ತವಾಗಿ ದರ್ಶನವನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ಅಮ್ಮನ ದರ್ಶನವನ್ನು ಮಾಡ್ಕೊಳ್ಳಿ. ಸಾಕಷ್ಟು ಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಅಮ್ಮ Kateramma ನ ದರ್ಶನವನ್ನು ತಾವೆಲ್ಲರೂ ಕೂಡ ಮಾಡ್ಕೊಳ್ಳಿ. ನನಗೆ ಕಾಯಿ ರೇಟ್ ಸ್ವಲ್ಪ ಕಡಿಮೆ ಇರಬೇಕಿತ್ತು ಅಂತ ಅನ್ನಿಸ್ತು. ನಿಮಗೆಲ್ಲ ಏನನ್ನ ಬೇಡಿ ಬರುವಂತಹ ಭಕ್ತರಿಗೆ ಸಾಕಷ್ಟು ಒಳ್ಳೆಯದನ್ನು ಮಾಡ್ತಾ ಇರುವಂತಹ ಅಮ್ಮ Kateramma.
ತಾಯಿ ಪ್ರತ್ಯಂಗಿರಿಯ ಮೂರ್ತಿಯನ್ನು ಬಹಳ ದೊಡ್ಡದಾಗಿ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ದೇವಸ್ಥಾನ ಮತ್ತಷ್ಟು ದೊಡ್ಡದಾಗಿ ಬೆಳೆಯೋದ್ರಲ್ಲಿ ಅನುಮಾನ ಇಲ್ಲ. ಬಟ್ ಆದರೆ ಕಾಯಿ ರೇಟೆಲ್ಲ ಸ್ವಲ್ಪ ಕಡಿಮೆ ಮಾಡಿ ಜನಗಳಿಗೆ ಮುಕ್ತವಾಗಿ ದರ್ಶನವನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಡಿ. ಇಲ್ಲಿ ಹಾಗೆ ದೇವಸ್ಥಾನದಲ್ಲಿ ದರ್ಶನವನ್ನು ಪಡ್ಕೊಂಡು ಆಚೆ ಬಂದ್ವಿ. ಇಲ್ಲಿ ಕಾಳಿಯ ವಿಗ್ರಹವಿದೆ, ಎಲ್ಲರೂ ಕೂಡ ಅಮ್ಮನ ದರ್ಶನವನ್ನು ಮಾಡ್ಕೊಳ್ಳಿ. ಇದೇನೋ ಹೊಸ ಟೆಕ್ನಿಕ್ ಅಪ್ಪ. ಈ ಮದುವೆಗಳಲ್ಲೆಲ್ಲ ಫೋಟೋ ನಿಂತ್ಕೊಂಬಿಟ್ರೆ ದೇವ್ರಿಗೆ ಹೂವು ಹಾಕ್ತಾಯಿದ್ರೆ ಅದು ಸುತ್ತು ತಿರುಗ್ಬಿಟ್ಟು ನಮಗೆ ವಿಡಿಯೋವನ್ನು ಮಾಡಿಕೊಡುತ್ತೆ. ಸೊ ಅಮೌಂಟನ್ನು ಕೊಟ್ಟರೆ ಈ ಒಂದು ಫೆಸಿಲಿಟಿ ಕೂಡ kateramma ದೇವಸ್ಥಾನದಲ್ಲಿದೆ. ಮದುವೆಗಳಲ್ಲಿ ನೋಡಿದ್ದೆ, kateramma ದೇವಸ್ಥಾನದಲ್ಲೂ ಕೂಡ ಈ ಒಂದು ಸಿಸ್ಟಮನ್ನು ಮಾಡಿ ಇಟ್ಬಿಟ್ಟಿದ್ದಾರೆ. ಅಲ್ಲೇನೇ ಆ ಹೊಸ ಮೂರ್ತಿಯ ಇನ್ನೊಂದು ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿದ್ದಾರೆ ಈ ತಡೆ ಒಡೆಯೋ ಜಾಗದಲ್ಲಿ. ಇಲ್ಲಿ ನೋಡಿ, VIP ದರ್ಶನಕ್ಕೆ 500 ರೂಪಾಯಿ ನೋಡಿ, ಇದು VIP ದರ್ಶನ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ತಾಯಿ ಆಶೀರ್ವಾದವನ್ನು ಪಡ್ಕೊಂಡು ಅಕ್ಕ ಭಾವ ಹಾಗೆ ನಮ್ಮ ಚಿಕ್ಕಮ್ಮ ಎಲ್ಲನೂ ಕೂಡ ಪೂಜೆ ಮಾಡ್ತಾಯಿದ್ರು. ಹಾಗೆ ಬಂದೆ, ಇಲ್ಲಿ ನೋಡಿದೆ ಮೊದಲಿಗಿಂತ ಹೆಚ್ಚಾಗಿ ಬೀಗಗಳನ್ನು ತುಂಬಿಸಿಟ್ಬಿಟ್ಟಿದ್ದಾರೆ.
ನಾನು ಕೂಡ ಈಗ ಕಾಯಿ ತಗೊಂಡಿದ್ದೀನಿ ಆ್ಯಂಡ್ ಕಾಯಿ ಕಟ್ಟಬೇಕು. ಆ್ಯಂಡ್ ನೋಡಿ, ಮಾಮೂಲಿ ಕಟ್ಬಿಟ್ಟು ತುಂಬಿಸಿಟ್ಟಿದ್ದಾರೆ. ಆ್ಯಂಡ್ ಜನ ಅಂತೂ ಮಾಮೂಲಿ ಇದ್ದೇ ಇದ್ದಾರೆ. ನಾನು ಅನ್ಕೊಂಡೆ ಗಣೇಶ ಹಬ್ಬ ಹತ್ರ ಇರೋದ್ರಿಂದ ಬಹುಶಃ ರಶ್ ಇರಲ್ಲ ಅಂತ. ಏನೂ ಇಲ್ಲ, ರಶ್ ಇದ್ದೇ ಇದೆ.
ಕೆಲವೊಂದು ಹರಕೆಗಳನ್ನು ಮತ್ತೆ ಮಾಡ್ಕೊಳ್ಳೋಣ, ಅಮ್ಮನಿಗೆ ಹುಷಾರಿಲ್ಲದೆ ಇರೋವಾಗ ನಾನು ಕೇಳ್ಕೊಂಡಿದ್ದೆ. ಸೊ ಹಾಗಾಗಿ ಮತ್ತೆ ಬಂದೆ ಹರಕೆ ಕಾಯನ್ನು ಕಟ್ಟೋಣ ಅಂತ ಹೇಳಿ. ಆ್ಯಂಡ್ ನೋಡಿ, ಮರದ ತುಂಬ ಕೂಡ ಕಾಯನ್ನು ಕಟ್ಟಿದ್ದಾರೆ. ಈ ಮಳೆ ಬಂದು ಬಂದು ಈ ಕೆಲವೊಂದು ಮೇಲೆ ಕಟ್ಟಿರುವಂಥ ಕಾಯಿಗಳೆಲ್ಲ ಒಂದು ರೀತಿಯಲ್ಲಿ ಬೂದಿಡ್ಕೊಂಡಂಗೆ ಆಗಿದೆ. ಎಷ್ಟು ಕಟ್ಟಿದ್ದಾನೆ ನೋಡಿ.
ಈಗ ಸುತ್ತ ಹಾಕ್ತಾ ಇದ್ದೀನಿ. ಆ ಚೀಟಿ ಕೊಟ್ಟಿದ್ದಾರೆ ಮಂತ್ರ.
ಇದು ಬಂದ್ಬಿಟ್ಟು 9 ಸಪ್ತಮಾತೃಕೆಯರು ಇದ್ದಾರೆ. ಆ್ಯಂಡ್ ಒಳಗಡೆ ಹೋಗೋದಕ್ಕಾಗೋದಿಲ್ಲ, ಬೀಗನ ಹಾಕ್ಬಿಟ್ಟಿದ್ದಾರೆ. ಆ್ಯಂಡ್ ಸುತ್ತು ತೆಂಗಿನಕಾಯಿ ಕಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಆ ಬೀಗನ ಹಾಕಿದ್ದಾರೆ. ಹಾಗೆ ಎಲ್ಲ ಕಡೆ ನೋಡ್ತಾ ಇದ್ದೆ, ಎಲ್ಲ ಕಡೆ ತುಂಬಿಸಿಟ್ಟಿದ್ದಾರೆ ಕಾಯಿಗಳನ್ನು ಕಟ್ಟಿ. ಆ್ಯಂಡ್ ಹಾಗೆ ವಿಡಿಯೋ ಮಾಡ್ತಾ ಎಲ್ಲ ಕಡೆನೂ ನೋಡ್ತಾ ಇದ್ದೆ. ಎಲ್ಲೂ ಕೂಡ ಒಂದು ಚೂರು ಕೂಡ ಜಾಗ ಇಲ್ದಿರೋ ಹಾಗೆ ಕಟ್ಟಿದ್ದಾರೆ ಕಾಯಿಗಳನ್ನು. ಇದು ಕಟ್ತಾ ಕಟ್ತಾ ತೆಗಿತಾ ಹೋಗ್ತಾರೆ. ಆ್ಯಂಡ್ ಮರ ಸುತ್ತ ಹಾಕುವಾಗ ಇಲ್ಲೊಂದು ನನಗೆ ಮೂರ್ತಿ ಕಾಣಿಸ್ತು. ಅಮ್ಮ ನನ್ನ ಮಲಗಿಸಿರೋ ರೀತಿಯಲ್ಲಿ ಒಂದು ಮೂರ್ತಿಯನ್ನು ಮಾಡಿದ್ದಾರೆ. ನಾನು ಯಾವ ಮೂರ್ತಿ ಅಂತ ಕೇಳಿದ್ದಕ್ಕೆ ಮಹಾಕಾಳಿ ಅಂತ ಏನೋ ಹೇಳಿದ್ರು. ಆ್ಯಂಡ್ ಹೊಸ ಹೊಸ್ದಾಗಿ ಏನೇನೋ ಮಾಡಿದಾರಪ್ಪ ಆ kateramma ದೇವಸ್ಥಾನದಲ್ಲಿ. ನಿಜ ನನಗೂ ನೋಡಿ ಎಷ್ಟು ಆಶ್ಚರ್ಯವಾಯಿತು. ಒಟ್ಟಿನಲ್ಲಿ ಜನಗಳಿಗೆ ಒಳ್ಳೇದಾದರೆ ಸಾಕು.
ಇಲ್ಲಿ ನೋಡಿ ಹೊಸ್ದಾಗಿ ಮಾಡಿದ್ದಾರೆ ದೇವ್ರನ್ನ. ಆ್ಯಂಡ್ ಅಮ್ಮ ಮಲಗಿರೋ ರೀತಿನಲ್ಲಿ ಎಲ್ಲ ಹೊಸ್ದಾಗಿ ಏನೇನೋ ಮಾಡಿದ್ದಾರೆ.
ಹಾಗೆ ವಿಡಿಯೋ ಮಾಡ್ತಾ ನನಗೆ ಅಂತ ಒಂದು ಫೇವ್ರೆಟ್ ಜಾಗ ಇದೆ ಇದರಲ್ಲಿ ಒಳಗಡೆ ಹೋದೆ ನೋಡಿ, ತೆಂಗಿನಕಾಯಿಯನ್ನು ಹೇಗೆ ಕಟ್ಟಿದ್ದಾರೆ. ಇಲ್ಲಿ ಒಬ್ಬ ಹುಡುಗಿ ನೋಡಿ ಎಲ್ಲಿ ಹತ್ಬಿಟ್ಟು ಕಟ್ತಾ ಇದ್ದಾಳೆ ತೆಂಗಿನಕಾಯಿ ಮೇಲೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಡೀ ಮರವೆಲ್ಲ ಕೆಂಪು ಬಟ್ಟೆ ಹಾಗೆ ತೆಂಗಿನಕಾಯಿಂದ ತುಂಬೋಗಿದೆ, ಎಲ್ಲ ಕಡೆ ತುಂಬಿಸಿಟ್ಬಿಟ್ಟಿದ್ದಾರೆ ಜನ. ನಾನು ಗೌಡ್ಗೆರೆನಲ್ಲಿ ಅಲ್ಲೂ ಕೂಡ ಅಮ್ಮನ ಸ್ಟ್ಯಾಚ್ಯೂಯನ್ನು, ಕಾಳಿಕಾ ಸ್ಟ್ಯಾಚ್ಯೂನ ಮಾಡಿ ಅಲ್ಲಿ ಕೂಡ ಗೌಡ್ಗೆರೆನಲ್ಲಿ ಹೋಗಿದ್ದೆ. ಅಲ್ಲಿ ಬರೀ ತೆಂಗಿನಕಾಯಿ ಬೆಲೆ ಫುಲ್ಲು ತೆಂಗಿನಕಾಯಿನ ಕೊಡ್ತಾರೆ, 50 ರೂಪಾಯಿ ಮಾತ್ರ. ಬಟ್ ಇಲ್ಲಿ ಜಾಸ್ತಿ ಇದೆ.
ಆ ಜಾಗ ಹಾಗೆ ಇದೆ ನೋಡಿ, ಕಟ್ಟಿ ಕಟ್ಟಿ ತುಂಬಿಸ್ಬಿಟ್ಟಿದ್ದಾರೆ ತೆಂಗಿನಕಾಯಿನ. ಆಯ್ತು ತೆಂಗಿನಕಾಯಿ ಕಟ್ಟಿದ್ದು. ಅಕ್ಕನೂ ನಮ್ಮ ಚಿಕ್ಕಮ್ಮಲ್ಲ ಕಟ್ತಾ ಇದ್ದಾರೆ.
ಹಾಗೆ ತೆಂಗಿನಕಾಯಿ ಕಟ್ಬಿಟ್ಟು ಮತ್ತೆ ಈ ಕಡೆ ಬಂದೆ. ನೋಡಿದ್ರೆ ಅಲ್ಲಿ ಪ್ರತ್ಯಂಗಿರಿಯ ಇದನ್ನು ಕಟ್ತಾ ಇದ್ದಾರೆ, ಬಹಳ ದೊಡ್ಡದಾಗಿ ಬರ್ತಾ ಇದೆ ಅಮ್ಮನ ಮೂರ್ತಿ.
ನೋಡಿ, ಇದು ಹೊಸದಾಗಿ ಮಾಡಿದ್ದಾರೆ.
ಇದು ಹೊಸದಾಗಿ ಮಾಡಿರುವಂತಹ ಮೂರ್ತಿ, ಬಹಳ ಹತ್ರದಲ್ಲಿ ತೋರಿಸ್ತಾ ಇದ್ದೀನಿ.
ಹಿಂದೆ ಇರೋದು ಭದ್ರಕಾಳಿನಂತ, ಇದು ಹೊಸದಾಗಿ ಮಾಡಿದ್ದಾರೆ.
ಹಾಗೆ ಸೀದಾ ಮುಗಿಸ್ಕೊಂಡು ಆಟೋ ಕಡೆ ಬಂದ್ವಿ.
ಊಟ ಹಾಕ್ತಾರೆ ಪ್ರಸಾದ, ಹೋಗ್ಬಿಟ್ಟು ತಿನ್ಬಿಟ್ಟು ಹೋಗೋಣ. ಇಲ್ಲಿ ತಗೊಂಡು ಪ್ರಸಾದ ತಿನ್ನೋದಕ್ಕೆ ಹೋಗ್ತಾ ಇದೀವಿ.
ಈಗ ಪ್ರಸಾದ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಅಲ್ಲೇ ಕುತ್ಕೊಂಡು ತಿನ್ನೋ ಥರ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಪ್ರಸಾದಕ್ಕೆ ಒಳ್ಳೆ ವ್ಯವಸ್ಥೆಯನ್ನ ಮಾಡಿದ್ದಾರೆ ನೋಡಿ. ಅವರೇ ಬಂದು ತಟ್ಟೆಗೆ ಹಾಕ್ತಾ ಇದ್ದಾರೆ ಪ್ರಸಾದನ.
ಈಗ ಪ್ರಸಾದಕ್ಕೆ ಚೆನ್ನಾಗಿದೆ ನೋಡಿ ವ್ಯವಸ್ಥೆ, ಅವರೇ ಬಂದು ಪ್ರಸಾದನೆಲ್ಲ ತಟ್ಟೆಗೆ ಹಾಕ್ತಾ ಇದ್ದಾರೆ.
ಆ್ಯಂಡ್ ಊಟ ಎಲ್ಲ ತಿಂದಿದ್ದಾಯ್ತು, ಇನ್ನೇನು ಮನೆ ಕಡೆ ಹೊರಡೋದೆ. ಬಸ್ಸುಗಳು ನೋಡಿ, ಒಂದು ಐದೈದು ನಿಮಿಷಕ್ಕೂ ಐದೈದು ನಿಮಿಷಕ್ಕೂ ಒಂದೊಂದು ಬಸ್ ಇದೆ. ಈ ಕಡೆ ಒಂದು ಬಸ್ ಇದೆ, ಆ ಕಡೆ ಒಂದು ಬಸ್ ಇದೆ. ಆ್ಯಂಡ್ ಮುಗಿಸ್ಕೊಂಡು ಮತ್ತೆ ಆಟೋದಲ್ಲಿ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಈಗ ನಾನು ನಮ್ಮ ಚಿಕ್ಕಮ್ಮ ಮನೆಗೆ ಬಂದಿದ್ದೀನಿ. ಗಣೇಶ ಮಾಡಿಟ್ಟಿದ್ದಾನೆ, ಹುಡು ಗಣೇಶ ಮಾಡಿಟ್ಟಿದ್ದಾನೆ, ನೋಡೋಣ ಅಂತ ಹೇಳ್ಬಿಟ್ಟು ಬನ್ನಿ. ಎಷ್ಟು ಚೆನ್ನಾಗಿ ಮಾಡಿದ್ದಾನೆ. ಆ್ಯಂಡ್ ನೋಡಿ ನಮ್ಮ ವೆಂಕಟೇಶ ಗಣೇಶ ಮಾಡ್ತಾ ಇದ್ದಾನೆ ಮನೆಯಲ್ಲಿ, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ. ಆ್ಯಸ್ it is ತಂದಿರೋ ಥರನೇ ಇದೆ ಗಣೇಶ ನೋಡಿ. ಆ ಡಿಸೈನ್ ಎಲ್ಲ ಏನು ಸಖತ್ತಾಗಿ ಮಾಡಿದ್ದಾನೆ. ಆ ಕಣ್ಣು, ಆ ಶೇಪು ನೋಡಿ ಗಣೇಶದು ಎಷ್ಟು ಚೆನ್ನಾಗಿ. ಇನ್ನು ಆ ಕಡೆ ಹಿಂದೆ ಕೈ ಏನೋ ಮಾಡಬೇಕು. ಆ್ಯಂಡ್ ಕಾಲು ಕೂತಿರೋ ರೀತಿನಲ್ಲಿ. ಆ್ಯಂಡ್ ಈ ಕಡೆ ನೋಡಿ ಆ ದಿಂಬು, ಆ ಗಣೇಶ ಪಂಚೆ ಉಟ್ಕೊಂಡಿರೋದು, ಕಾಲ್ಗಳು, ಬೆರಳು, ಇದೆಲ್ಲ ಫುಲ್ಲು ಆದಮೇಲೆ ತೋರಿಸ್ತೀನಿ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ. ಸಖತ್ತಾಗಿ ಮಾಡಿದ್ದಾರೆ ನೋಡಿ. ಆ ಸೊಂಡ್ಲು ನೋಡಿ ಏನು ಸಖತ್ತಾಗಿ ಬಂದಿದೆ, ಸೊಂಡ್ಲು, ಕಿರೀಟ ಎಲ್ಲನೂ ಫಿನಿಶ್ ಆದ್ಮೇಲೆ ಫೈನಲ್ ಲುಕ್ ಹೇಗಿರುತ್ತೆ ತೋರಿಸ್ತೀನಿ. ಮಾಡಿರೋ ಗಣೇಶ, ವೆಂಕಟೇಶ ಮಾಡಿರೋ ಗಣೇಶ ನೋಡಿ ಎಷ್ಟು ಚೆನ್ನಾಗಿದೆ, ಮಣ್ಣಲ್ಲಿ ಮಾಡಿರೋದು, ಸಕ್ಕದಾಗಿ ಮಾಡಿದ್ದಾನೆ ನೋಡಿ. ಹಿಂದೆ ಕಿರೀಟ ನೋಡಿ ಏನು ಸಕ್ಕದಾಗಿ ಕಾಣಿಸ್ತಾ ಇದೆಯೋ.
ಈ ಕಡೆ ಆ ಕಡೆ ನವಿಲು ಶೇಪು, ಈ ಕಡೆ ಕೈಯಲ್ಲಿ ತಾವ್ರೆ ಹೂವು, ಈ ಕಡೆ ಇದನ್ನ ಇಟ್ಕೊಂಡು ಸ್ಟಾರ್ ಏನೋ. ಆ್ಯಂಡ್ ಇಲ್ಲಿ ಲಡ್ಡು ಒಂದು ಕೈಯಲ್ಲಿ, ಒಂದು ಕೈಯಲ್ಲಿ ಆಶೀರ್ವಾದ. ಇದು ತಲೆ ದಿಂಬ್ ರೀತಿನಲ್ಲಿ ಮಾಡಿದ್ದಾನೆ. ಆ್ಯಂಡ್ ಕಾಲು ನೋಡಿ ಸಖತ್ತಾಗಿ ಮಾಡಿದ್ದಾನೆ, ಪಾದ ಇದೆಲ್ಲ ನಾನು ತುಂಬ ಚೆನ್ನಾಗಿ ಮಾಡಿದ್ದಾನೆ ವೆಂಕಟೇಶ, ಮನೇಲೇ ಮಾಡಿರೋದು, ತುಂಬ ಚೆನ್ನಾಗಿದೆ ನೋಡಿ. ಗಣೇಶ ಬಾಪ್ಪ ಮೋರ್ಯ, ಸನಗ ಮಂಗಳ ಮೂರ್ತಿ ಗಣೇಶ ಬಾಪ್ಪ ಮಂಗಳ ಮೂರ್ತಿ.
ಮೋರ್ಯ. ಮೋರ್ಯ. ಮೋರ್ಯ.
ನಮ್ಮ ಮನೆಗೆ ಗಣೇಶ ಆಗಮನ ನೋಡಿ. Bellandur ಲ್ಲಿ ಈ ಬಾರಿ ಗಣೇಶ ಆಗಮನ ಪ್ರೋಗ್ರಾಮನ್ನ ಮಾಡ್ತಾ ಇದ್ದಾರೆ. ಸೊ ಗಣೇಶನ ಕರ್ಕೊಂಡ್ ಬರ್ತಾ ಇದ್ದಾರೆ, ನೋಡೋದಿಕ್ಕೆ ಹೋಗ್ತಾ ಇದ್ದೀನಿ. ಭುವಿನು ನಾನು ಮೋನಿ ಎಲ್ಲ.
ಶುರು ಮಾಡೋಣ. 10, 9, 8, 7, 6, 5, 4, 3, 2, 1.
ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಅಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಸುಸ್ತಾಗ್ಬಿಡ್ತು. ಆ್ಯಂಡ್ ಹಾಗೆ ನಮ್ಮ ಊರಲ್ಲೂ ಕೂಡ ಗಣೇಶ ಆಗಮನ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಮಾಡಿದ್ರು. ಅದನ್ನು ಕೂಡ ಎಲ್ಲ ನೋಡಿಕೊಂಡು ಸೀದಾ ಮನೆಗೆ ಬಂದು, ಆ್ಯಂಡ್ ಈಗ ನನಗೆ ಸುಸ್ತಾಗ್ಬಿಟ್ಟಿದೆ, ಆರಾಮಾಗಿ ರೆಸ್ಟ್ ತೊಗೊಳ್ಬೇಕು ತಿನ್ಬಿಟ್ಟು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹೊಸಕೋಟೆ ದೇವಸ್ಥಾನದ ಬಗ್ಗೆ ನಿಮಗೆ ಏನು ಅನ್ನಿಸ್ತು? ಆ್ಯಂಡ್ ನಿಜವಾಗ್ಲೂ ಅಲ್ಲಿ ಪವರ್ ಇದೆ ದೇವಸ್ಥಾನದಲ್ಲಿ, ನಿಜವಾಗ್ಲೂ ಪವರ್ ಇದೆ. ಹೋದವ್ರಿಗೆಲ್ಲ ಭಕ್ತಿಯಿಂದ ಹೋಗಿ ನಮಸ್ಕಾರ ಮಾಡಿದವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗಿದೆ. ನನಗೆ ಒಳ್ಳೇದಾಗಿದೆ, ನಮ್ಮ ಚಿಕ್ಕಮ್ಮಗೂ ಕೂಡ ಒಳ್ಳೇದಾಗಿದೆ. ಬಟ್ ಏನು ಅಂತಂದರೆ ಸ್ವಲ್ಪ ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಅದೊಂದೇ ಬೇಜಾರು. ಏಕೆಂದರೆ ತುಂಬ ದೂರದಿಂದ ಜನಗಳೆಲ್ಲ ಬರ್ತಾರೆ, ಪಾಪ ಕಾಯಿಗೆ ಅಷ್ಟು ರೇಟ್ ಮಾಡೋದು ನನಗೆ ತಪ್ಪು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಹಾಗೆ ಹೇಳಿದೆ ಅಷ್ಟೇ. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Bye bye, take care.